ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಸಭೆಯ ಅಧ್ಯಕ್ಷರಾದಂಥ ರವಿನಾಯಕ್ ಅವರೇ, ಹೊನ್ನಾಳಿಯ ಜನಪ್ರಿಯ ಶಾಸಕರಾದಂಥ ಹಾಗೂ ನನ್ನ ಹಿತೈಷಿಗಳಾದಂಥ DG ಶಾಂತನಗೌಡ್ರೆ, ಇತ್ತೀಚೆಗೆ ಬಯಲು ಸೀಮೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ನೇಮಕಗೊಂಡಂಥ ದಾವಣಗೆರೆ ಜಿಲ್ಲೆಯ ಮುಖಂಡರಾದಂಥ HB ಮಂಜಪ್ಪನವರೇ, ಹಾಗೆ ಬಹಳ ವಿಸ್ತಾರವಾಗಿ ಆಳವಾಗಿ ಈ ಒಳ ಮೀಸಲಾತಿ ಬಗ್ಗೆ ನನಗೂ ಕೂಡ ಹಲವಾರು ವಿಚಾರಗಳು ಗೊತ್ತಿರಲಿಲ್ಲ, ಅದರ ಬಗ್ಗೆ ಸುದೀರ್ಘವಾಗಿ ಮಾತಾಡಿದಂಥ ಜಯದೇವ್ ನಾಯ್ಕ್ ಸರ್ ಅವರೇ ಹಾಗೂ ನನ್ನ ಹಿತೈಷಿಗಳಾದಂಥ ಈಶ್ವರ್ ನಾಯ್ಕ್ ಸರ್ ಅವರೇ, ನಾನು ಕೂಡ ಅವ್ರ ಮನೆಗೆಲ್ಲ ಹೋಗಿದ್ದೆ, ಬಹಳ ಪ್ರೀತಿಯಿಂದ ನಮ್ಮನ್ನು ನಡೆಸ್ಕೊಂಡಿದ್ರು. ದಾವಣಗೆರೆ ಜಿಲ್ಲೆಯ ಅಧ್ಯಕ್ಷರಾದಂಥ ನಂಜಾ ನಾಯ್ಕರವರೇ, ಹಾಗೆ ವೇದಿಕೆ ಮೇಲಿರುವಂಥ ಪ್ರತಿಯೊಬ್ಬರೇ, ಯಾಕಂದರೆ ಸಮಯ ಜಾಸ್ತಿ ಆಗಿರೋದ್ರಿಂದ ನನ್ನ ಭಾಷಣವನ್ನು ಬಹಳ ಸಂಕ್ಷಿಪ್ತವಾಗಿ ನಾನು ಮಾತಾಡಿ ಒಂದೆರಡು ಮಾತನ್ನು ಮುಗಿಸ್ತೀನಿ. ನಿಮಗೆಲ್ಲ ಗೊತ್ತಿರ್ಬೋದು, ನಾನು ಒಬ್ಬ ಟೀಚರು. ಯಾರು IAS ಅಧಿಕಾರಿಗಳು ಆಗ್ಬೇಕಂತಿರ್ತಾರೆ ಅವರಿಗೆ IAS ಅನ್ನ ಮಾಡಿಸುವಂತ ಒಂದು ಸಂಸ್ಥೆ. ಸುಮಾರು ಒಂದು 10-11 ವರ್ಷದಲ್ಲಿ ಸುಮಾರು ಜನಕ್ಕೆ IAS ಅಧಿಕಾರಿಗಳನ್ನ ಮಾಡಿಸಿದ್ದೀನಿ. ನಮ್ಮ ಸಂಸ್ಥೆಗೆ ಹಲವಾರು ಆಕಾಂಕ್ಷಿಗಳು ಬರ್ತಾರೆ. ಆದ್ರೆ ಬಂಜಾರ ಸಮಾಜದ ಮಕ್ಕಳು ಅಥವಾ ಇನ್ನುಳಿದ SC ST category ಸೇರಿದಂತ ಮಕ್ಕಳು ಬಂದಾಗ ನಾನು IAS ಮಾಡ್ತೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ KAS ಅಥವಾ PSI ಮಾಡ್ತೀನಿ ಅನ್ನೋದು ಅವರ ದೊಡ್ಡ ಆಕಾಂಕ್ಷೆ ಆಗಿರ್ತದೆ. ನಾನು ಅವ್ರಿಗೆ ಹೇಳ್ತೀನಿ, ಹೆಂಗಿದ್ರು PSI ಆಗ್ಬೇಕಂತ ಕನಸು ಕಾಣ್ತಾ ಇದೆಯಾ ಅಥವಾ DYSP ಆಗ್ಬೇಕಂತ ಕನಸು ಕಾಣ್ತಾ ಇದೆಯಾ, ಸ್ವಲ್ಪ ಪ್ರಯತ್ನ ಪಟ್ರೆ ನಮ್ಮ ಮಾರ್ಗದರ್ಶನ ನಿಮ್ಗೆ ಯಾವಾಗ್ಲೂ ಇರ್ತದೆ. ಸ್ವಲ್ಪ ಆಳವಾಗಿ ಅಧ್ಯಯನ ಮಾಡಿದ್ರೆ ನೀನು IAS IPS ಅಧಿಕಾರಿ ಆಗ್ಬಿಡ್ಬೋದು ಅಂತ ಸುಮಾರು ಒಂದು ಅರ್ಧ ಗಂಟೆ ಕೂರಿಸಿ ಮಾತಾಡ್ತೀನಿ, ಅವ್ರಿಗೆಲ್ಲ ಹೇಳ್ತೀನಿ. ಅದಕ್ಕೆ ಬೇಕಾದಂತ ಮಾರ್ಗ ಇದೆ, there is A method ಅಂತಂದು. IAS ಅಧಿಕಾರಿ ಆಗೋದಕ್ಕೆ UPSC exam pass ಮಾಡೋದಕ್ಕೆ ಬೇಕಾದಂತ ಸಂಪನ್ಮೂಲ ಇರ್ಬೋದು, ಮಾರ್ಗದರ್ಶನ ಇರ್ಬೋದು, ದಾರಿಗಳು ಇರ್ಬೋದು, ನಿಮ್ಮ ಹತ್ರ ಇದಾವೆ, ಬಹಳ ಹತ್ತಿರ ಇದೆ. ಆದ್ರೆ ನೀವು ಮನಸ್ಸು ಮಾಡಬೇಕು. ಈಗ ಮನಸ್ಸು ಮಾಡಬೇಕು ಅನ್ನೋದಾದ್ರೆ ಆ ಮನಸ್ಸು ಮಾಡೋದಕ್ಕೆ ಧೈರ್ಯ ಬೇಕು. ಆ ಧೈರ್ಯ ಬೇಕು ಅನ್ನೋದಾದ್ರೆ ನಮ್ಮ ನಮ್ಮ ತಾಂಡಗಳಲ್ಲಿ, ನಮ್ಮ ನಮ್ಮ ಮನೆಗಳಲ್ಲಿ ಆ ಧೈರ್ಯ ತುಂಬುವಂತ ವಾತಾವರಣ ಇರಬೇಕು, ಆ ಸಂಸ್ಕೃತಿ ಇರಬೇಕು ನಮ್ಮಲ್ಲಿ. ಪುಸ್ತಕ ಓದೋ ಸಂಸ್ಕೃತಿ, ಸಾಹಿತ್ಯ ಓದುವಂತ ಸಂಸ್ಕೃತಿ, ಹಾಗೇನೆ ನಮ್ಮ ಸುತ್ತಮುತ್ತ ಯಾವ ರೀತಿ ಅಭಿವೃದ್ಧಿ ಇದೆ, ನಮ್ಮ ಹಿರಿಯರು ಯಾವ ರೀತಿ ನಡ್ಕೊಳ್ತಿದ್ದಾರೆ ಅನ್ನೋದ್ರ ಮೇಲೆ ಆ ಧೈರ್ಯ ಬರುತ್ತೆ. ಜೊತೆಗೆ ನಮ್ಮ ಹಳ್ಳಿಗಳಲ್ಲಿ, ನಮ್ಮ ತಾಂಡಗಳಲ್ಲಿ ಯಾವ ರೀತಿ ಶಿಕ್ಷಣ ಸಿಗ್ತಾ ಇದೆ ಅನ್ನೋದು ಕೂಡ ಇದನ್ನ ನಿರ್ಧಾರ ಮಾಡುತ್ತೆ. ಶಾಲಾ ಮಟ್ಟದಲ್ಲಿ ಒಳ್ಳೆ ಶಿಕ್ಷಣ ಸಿಕ್ಕರೆ ಇವ್ರಿಗೆ ಧೈರ್ಯ ಬರುತ್ತೆ. ಅಲ್ಲಿ ಇಂಗ್ಲಿಷನ್ನು ಚೆನ್ನಾಗಿ ಕಲ್ತ್ರೆ ನಾನು ಕೂಡ IAS ಮಾಡ್ತೀನಿ ಅನ್ನೋ ಧೈರ್ಯ ಬರುತ್ತೆ. ಇವತ್ತು ಹಲವಾರು ಕಾರಣಗಳಿಂದಾಗಿ ಶಿಕ್ಷಣದಲ್ಲಿರುವ ಅಸಮಾನತೆಗೆ ಇವತ್ತು ಯಾರು ವಿಕ್ಟಿಮ್ಸ್ ಅಂತ ಹೇಳ್ತೀವಿ. ವಿಕ್ಟಿಮ್ಸ್ ಯಾರು ಅಂತಂದ್ರೆ ಶೋಷಣೆಗೆ ಒಳಗಾದಂತ, ತುಳಿತಕ್ಕೆ ಒಳಗಾದಂತ ಜನಾಂಗದವರು. ಅದರಲ್ಲೂ SC ಮತ್ತು ST ಕೆಟಗರಿಗೆ ಸೇರಿದಂತ ಹಲವಾರು ಮಕ್ಕಳುಗಳು ತಮ್ಮ ಪ್ರತಿಭೆಗಳು ಅರಳುವ ಮುಂಚೆಯೇ, ತಮ್ಮ ಸಾಮರ್ಥ್ಯವನ್ನ ಅರಿಯುವ ಮುಂಚೆಯೇ ಆ ಸಾಮರ್ಥ್ಯ, ಆ ಪ್ರತಿಭೆಗಳು ಇವತ್ತು ನಶಿಸಿ ಹೋಗ್ತಾ ಇದೆ. ನಮ್ಮ ಕಣ್ಣು ಮುಂದೆ ನಾವು ನೋಡ್ತಾ ಇದೀವಿ. ಹಂಗಾಗ್ಬಾರ್ದು ಅನ್ನೋದಾದ್ರೆ ನಾವೆಲ್ಲರೂ ಇವತ್ತು ನಾನು ನೋಡಿದೆ, ಇಲ್ಲಿ ನಮ್ಮ ಲೋಕೇಶ್ ನಾಯ್ಕ್ ಅವರು ಕೂತಿದ್ದಾರೆ ನಮ್ಮ ಎದುರಿಗೆ. ಲೋಕೇಶ್ ನಾಯ್ಕ್ ಅವರು ನಾನಲ್ಲಿ ಬಂದು ಕೂತಾಗ ಲೋಕೇಶ್ ನಾಯ್ಕ್ ಹೇಳಿದ್ರು, ನಾನು ರಾಷ್ಟ್ರಪತಿ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕ ಅಂತಂದು, ಪ್ರೊಫೆಸರ್ ಲೋಕೇಶ್ ನಾಯ್ಕ್. ಬಹಳ ಸಂತೋಷ ಆಯ್ತು. ನಾನು ಇಮಿಡಿಯೇಟ್ಲಿ ಅವರ ಫೋನ್ ನಂಬರ್ ಎಲ್ಲ ತಗೊಂಡೆ. ಯಾಕೆಂತಂದ್ರೆ ನಿಮ್ಮಲ್ಲಿ ಆ ರೀತಿ ಪ್ರತಿಭೆಗಳು ಇದ್ದಾಗ ಆ ಪ್ರತಿಭೆಗಳನ್ನ ನಾವು ಬಳಸ್ಕೋಬೇಕಾಗತ್ತೆ. ಯಶಸ್ಸು ನಮ್ಮ ಸುತ್ತಮುತ್ತ ಇರುವ ಪ್ರತಿಭೆಗಳು, ಸಂಪನ್ಮೂಲಗಳನ್ನ ಯಾವ ರೀತಿ ಬಳಸ್ಕೊಂತೀವಿ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. ಆ ಒಂದು ಕಲೆ, ಆ ಒಂದು ಪ್ರತಿಭೆ, 4 ಜನ ಹಾಡು ಹೇಳಿದ್ರು, ಬಹಳ ಅದ್ಭುತವಾಗಿ ಹಾಡು ಹೇಳಿದ್ರು. ಪ್ರತಿಯೊಬ್ಬರು ಕೂಡ ನಮ್ಮ ಉಮೇಶ್ ನಾಯ್ಕ್ ಅವರು ಕೂತಿದ್ರು, ಹಲವಾರು ಪ್ರಶಸ್ತಿಗಳೆಲ್ಲ ಅವ್ರಿಗೆ ಬಂದಿದೆ. ನಿಜವಾಗ್ಲೂ ಆ ಪ್ರತಿಭೆಗಳನ್ನು ನೋಡ್ತಾ ಇದ್ರೆ ಚಿಕ್ಕ ಸಮಾಜ ಆದ್ರೂ ನಿಮ್ಮದೇ ಆದಂತ ಒಂದು ವಿಭಿನ್ನ ಬಹಳ ಸುಂದರವಾದ ಸಂಸ್ಕೃತಿ ಹೊಂದಿರುವಂತ ಈ ಒಂದು ಸಮಾಜ, ನಾಳೆ ಆ ಸಮಾಜದಲ್ಲಿ ನೂರಾರು ಜನ IAS ಅಧಿಕಾರಿಗಳು ಹುಟ್ಟಬೇಕು, ನೂರಾರು IPS ಅಧಿಕಾರಿಗಳು ಹುಟ್ಟಬೇಕು. ಕೇವಲ ಒಬ್ರಿಬ್ರು ಜನಪ್ರತಿನಿಧಿಗಳು ಅಲ್ಲಲ್ಲಿದ್ರೆ ಸಾಕಾಗಲ್ಲ. ಯಾಕಂದ್ರೆ ಇಡೀ ಜನಾಂಗನ ಮೇಲೆತ್ತಬೇಕಂತಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪೀಪಲ್ಸ್ ರೆಪ್ರೆಸೆಂಟೇಟಿವ್ ಜನಪ್ರತಿನಿಧಿಗಳು ಬೇಕಾಗತ್ತೆ. ಆ ಒಂದು ಜನಪ್ರತಿನಿಧಿಗಳನ್ನ ಪಡೆಯುವಂತ ಸಾಮರ್ಥ್ಯ ಕೂಡ ನಿಮ್ಮಲ್ಲಿದೆ. ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಟೀಚರ್ಸ್ ಮತ್ತು ಪೊಲೀಸ್ ಅಧಿಕಾರಿಗಳಿದ್ದಾರೆ. ಪೊಲೀಸ್ ಅಧಿಕಾರಿಗಳಲ್ಲ, ಈ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆನಲ್ಲಿ ಹಲವಾರು ಜನಗಳು ಇದ್ದಾರೆ. ಅವರೆಲ್ಲ ಪ್ರಮೋಷನ್ ಮೂಲಕ IPS ಆಗ್ತೀನಿ ಅಂದ್ರೆ 30-40 ವರ್ಷ ಆದ್ರೂ ಸಾಕಾಗಲ್ಲ. 4ರಿಂದ 5 ವರ್ಷ ನೀವೇನಾದ್ರೂ ಶ್ರಮ ಪಟ್ರೆ ಖಂಡಿತವಾಗಿಯೂ ಕೂಡ IAS IPS ಅಧಿಕಾರಿ ಆಗ್ಬೋದು. ರವಿ ನಾಯ್ಕರವ್ರು ನಮ್ಮ ಮನೆಗೆ ಬಂದಿದ್ರು, ಒಂದು ಹುಡುಗಿ ಕರ್ಕೊಂಡ್ ಬಂದಿದ್ರು. ಅವ್ರು ಹೇಳಿದ್ರು ಒಂದು ಮಾತು, ನಿಮ್ಮನ್ನ ಆಹ್ವಾನ ಮಾಡ್ತಾ ಇರೋದು ನೀವು ಕುರುಬರು ಅಂತಂದಲ್ಲ, ಲೀಡರ್ ಅಂತಂದಲ್ಲ, ಒಬ್ಬ ಸಂಸ್ಥೆ ಕಟ್ಟಿದ್ದೀರಿ, ಶಿಕ್ಷಣ ತಜ್ಞರಾಗಿದ್ದೀರಿ, ನಮ್ಮ ಸಮಾಜದ ಮಕ್ಕಳಿಗೆ ದಾರಿ ತೋರಿಸ್ಕೊಡಿ, ಅವ್ರನ್ನ IAS IPS ಅಧಿಕಾರಿ ಮಾಡಿ ಅಂತ ಮಕ್ಕಳನ್ನ ನಾವು ಕರ್ಕೊಂಡ್ಬರ್ತೀವಿ ಅಂತ ಹೇಳಿದ್ರು. ಬಡವರಾಗಿದ್ರೆ, ನಿಮಗೆ ಅನಾನುಕೂಲತೆ ಇದ್ರೆ, ಕೂಲಿಕಾರರಾಗಿದ್ರೆ ಅಂತ ಮಕ್ಕಳನ್ನ ನಮ್ಮ ಹತ್ರ ಕರ್ಕೊಂಬನ್ನಿ, ಸಂಪೂರ್ಣ ಉಚಿತವಾಗಿ ನಾನು ಅವರಿಗೆ IAS coaching ಅನ್ನ ಕೊಡಿಸ್ತೀನಿ. ಸೊ ಇಲ್ಲಿ ಕರೆದು ಬಹಳ ಪ್ರೀತಿಯಿಂದ ನಡೆಸ್ಕೊಂಡು ವೇದಿಕೆ ಕೊಟ್ಟು ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಮ್ಗೆಲ್ಲ ಧನ್ಯವಾದ ತಿಳಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.